Karnataka ರಾಜ್ಯದಾಗ ಬೆಳಗಾವಿ ಜಿಲ್ಲಾ ದೊಡ್ಡ ಜಿಲ್ಲಾ ಅಲ್ರಿ. ಹದಿನೆಂಟು ಕ್ಷೇತ್ರ, ರಾಜಕೀಯ ರಂಗದಾಗ ದೊಡ್ಡ ಜಿಲ್ಲಾ, ಸಾಮಾಜಿಕದಾಗ ದೊಡ್ಡ ಜಿಲ್ಲಾ, ಸಮಾಜ ಸೇವೆ ಮಾಡುವಂಥ ಗಣ್ಯ ನಾಗರಿಕರು ಇಲ್ಲಿ ಭಾಳ ಅದಾರಲ್ರಿ. ವಿದ್ವಾನ್ರದಾರ, ಪ್ರೊಫೆಸರ್ಗಳದಾರ, ಪಂಡಿತರದಾರ, ಧ್ಯಾನವಂತರು, M A P H D ಮಾಡಿದವ್ರು. Karnataka ರಾಜ್ಯದಾಗ ಬೆಳಗಾವಿ ಜಿಲ್ಲೆ ಇದು ಕುಂದ ಮತ್ತು Gokak ದ ಕರದಂಟ ಜಗತ್ತು ಪ್ರಸಿದ್ಧ ಆಗೈತ್ರಿ. ಹಂಗಾದ್ರೆ ಇಲ್ಲಿ Gokak ಮತ್ತು ಬೆಳಗಾವಿ ಈ ರಾಜಕಾರಣದ ಒಂದು ಸುದ್ದಿ ತೊಗೊಂಬಂದನಿ. ಇಲ್ಲಿ ಏನೇನು ಘಟನೆಗಳು ನಡ್ಯಾಕತ್ತಾವ ಇನ್ನು ಗುಪ್ತವಾಗಿ ಏನು ವಿಚಾರ ಮಾಡ್ಬೇಕಿರಲ್ಲ. ಆ ಗುಪ್ತ ಚಟುವಟಿಕೆ ಏನು ನಡ್ಯಾಕತ್ತಾವ? ಇಲ್ಲಿ ಪ್ರಮುಖ ಕುಟುಂಬ ಐದು ಸಹೋದರರ ಕುಟುಂಬ. ಯಾರ್ದಂತೀರಿ? ಪಟ್ನ ಬಾಯಾಗ ನೆನಪು ಬಂದಿರ್ಬೇಕಿರಲ್ಲ, ಐದು ಸಹೋದರರ ಕುಟುಂಬ, ಅದೇ jarkiholi ಸಾಮ್ರಾಜ್ಯ. ಈ jarkiholi ಸಾಮ್ರಾಜ್ಯವನ್ನ ಹೆಂಗ ಕೊನೆಗಾಣಿಸಬೇಕು, ಇವರನ್ನ ಹೆಂಗ ಸೈಡ್ಲೈನ್ ಮಾಡ್ಬೇಕನ್ನೋದು ದೊಡ್ಡ ಪ್ರಮಾಣದ ಒಂದು ಕುತಂತ್ರ ನಡೆದೈತೆ ಅಂತೇಳಿ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿ ಹೇಳಿದ್ನಿ. ಅದು ನಿಜಾಂಶ ಆಗಾಕತೈತ್ರಿ. ಈಗ ಎಲ್ಲೆಲ್ಲಿ ಮೀಟಿಂಗ್ ನಡೆದಾವ, ಎಲ್ಲೆಲ್ಲಿ ಯಾವ್ಯಾವ ತೋಟದಾಗ ಕೂಡಾಕತ್ತಾರ, ಎಲ್ಲೆಲ್ಲಿ ಕೈ ಕೈ ಮಿಲಾವ್ ಮಾಡಾಕತ್ತಾರ, ಮತ್ತಿತರಾಗ ಯಾವುದೇ ಪಕ್ಷ ಭೇದ ಮರೆತ ಒಂದಾಗಾಕತ್ತಾರ. ಹಂಗಾದ್ರೆ ಹಿಂದುಳಿದ ನಾಯಕರು ಹಿಂದುಳಿದವರ ಕಲ್ಯಾಣಕ್ಕಾಗಿ ಇವತ್ತು ಬಹುಸಂಖ್ಯಾತ ಮತದಾರ ಇದ್ದರೂ ಸಹಿತ ತಮ್ಮ ಕ್ಷೇತ್ರದಲ್ಲಿ ಪ್ರಭುತ್ವ ಸಾಧಿಸಿ karnataka ರಾಜ್ಯದಾಗ ಚುಕ್ಕಾಣಿ ಹಿಡಿದಂಥ ಈ jarkiholi ಕುಟುಂಬನ ಸೈಡ್ಲೈನ್ ಮಾಡೋದು ಅಷ್ಟೇನು ಸರಳ ಐತೇನ್ರಿ? jarkiholi ಕುಟುಂಬ ಏನು ಮನೆ ಮನೆ ಬಂದೈತ್ರೋ ಚುನಾವಣೆ ಮತ್ತು ರಾಜಕಾರಣಕ್ಕೆ? ನಲವತ್ತು ವರ್ಷ ಆತ ಅವ್ರ ತಂದೆ ಇದ್ದದ್ದು ಹಿಡ್ಕೊಂಡು ಹತ್ತು ವರ್ಷ ಐವತ್ತು ವರ್ಷ ಆತ್ರಿ. ಇದು ಗೋಲ್ಡನ್ ಜೂಬ್ಲಿ ಇದ್ದಂಗ್ರಿ. ಗೋಲ್ಡನ್ ಜೂಬ್ಲಿ ಏನು ಡೈಮಂಡ್ ಜೂಬ್ಲಿಗೆ ಹೋಗ್ತಾರ. ಯಾಕಂದ್ರ ಮಕ್ಕಳ ಮರಿ ಮಕ್ಕಳು ತಯಾರಾಗ್ತಾವ jarkiholi ಕುಟುಂಬದು. ಇದು ಸಣ್ಣ ಪ್ರಮಾಣದಾಗ ನೀರು ಹರಿಯುವಲ್ಲ, ಇದು ದೊಡ್ಡ ಪ್ರಮಾಣದಾಗ ಹರಿಯುವ ನೀರು. ಸಮುದ್ರದ ಅಲೆ ಬಂದಂಗ ಒಮ್ಮೆ ಬತ್ತಂದ್ರೆ ಎಲ್ಲ ಕೊಚ್ಕೊಂಡು ಹೋಗೈತೆ ಅಂತ ಹೇಳಿದ್ನ. ಆದ್ರ ಇವರ ಹಿಂದೆ ಏನೇನ ರಾಜಕಾರಣ ಚಟುವಟಿಕೆ ನಡೆದಾವ ಅದನ್ನ ಹೇಳ್ಬೇಕಿರಲ್ಲ. ಎಲ್ಲರೂ ಕೂಡಿ ಒಂದೊಂದು ದೊಡ್ಡ ದೊಡ್ಡ ಉದ್ಘಾಟನಾ ಕಾರ್ಯಕ್ರಮಗಳು ಮಾಡಾಕತ್ತಾರ, ಗುಪ್ತ ಗುಪ್ತ ನಡ ಡಿಸ್ಕಸ್ ಮಾಡಾಕತ್ತಾರ. ಆದ್ರ ಅದು ಸಫಲ ಆಗೋದಿಲ್ಲ, ವಿಫಲ ಆಕೈತಿ. ಯಾಕೆ ವಿಫಲ ಆಕೈತಿ? ಕಾಕಾ jarkiholi ಪರವಾಗಿ ಬ್ಯಾಟಿಂಗ್ ಮಾಡ್ತಾನಂತಾರಲ್ಲ. ಈ jarkiholi ಕುಟುಂಬ ನೇರ ನೇರ ಹೋರಾಟ ಮಾಡುವಂಥ ವ್ಯಕ್ತಿಗಳು, ಅವರ ವಿರುದ್ಧ ಹೋರಾಟ ಮಾಡೋರು ಯಾರು ಗೊತ್ತೈತೇನ್ರಿ? ಕಾಣದ ಕೈವಾಡದಿಂದ ಗಪ್ಚುಪ್ ದುಡ್ಡು ಕೊಟ್ಟು ಅವ್ರನ್ನ ಛೂ ಬಿಡುವವ್ರು ಮಾತ್ರ. ಆದ್ರೆ ನೇರ ನೇರ ಮುಖಾಮುಖಿ ಬರುದಿಲ್ಲ. ಯಾಕೆ ಬರುದಿಲ್ರಿ? ಇವ್ರೇನು ಮಾಡಾಕತ್ತಾರ ಈಗ?
ಎಲ್ಲರೂ ಕೂಡ್ಕೊಂಡು ಒಬ್ರನ್ನ ತಯಾರು ಮಾಡಿ ಅವ್ರ ಹೆಗಲ ಮೇಲೆ ಬಂದು ಕೆಟ್ಟು ಹೊಡ್ಯಾಕತ್ತಾರ. ಅದು ನಿಮಗೂ ಗೊತ್ತಾಗತೈತಿರಲ್ಲ. ಆದ್ರೆ ಅವ್ರನ್ನ ಬಲಿಪಶು ಮಾಡ್ತಾರೆ. ಇದ್ರಾಗ ಮಹಿಳೆನೋ ಇದ್ರಾಗ ಪುರುಷನೋ ಇನ್ನು ನೀವು ತಿಳ್ಕೋರಿ, ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಆ ಹೆಗಲ ಮೇಲೆ ಬಂದೂಕ್ ಹಾಕಿ ಹೊಡೆಯುವಂಥ ಈ ರಾಜಕಾರಣಿಗಳು ಇವ್ರು ಎಂದಾದರೂ ಮೈದಾನದ ಕಣಕ ಬಂದಾರೇನ್ರಿ? ಮೈದಾನದ ಕಣಕ ಬಂದ ತಕ್ಷಣ ಏನು ಕುಸ್ತಿ ಪ್ರಾರಂಭ ಆಗೋಕ್ಕಿಂತ ಮೊದಲೇ ಚಿತ್ತ ಬಿದ್ದು ಬಿಡ್ತಾರ. ಆವಾಗ ಕ್ಯಾಂಪ್ ನಿಶಾನೆ ತಗೊಂಡು ಜಾರಕಿಹೊಳಿಗಳು ಹೋಗ್ತಾರೆ. ಹಿಂಗೆ ನಡ್ದೈತಿರಲ್ಲ ಎಲ್ಲ ಕಡೆ, ಈಗ ಗೊತ್ತಾಯ್ತು ನಿಮಗೆ. ಆದ್ರೆ ಇಲ್ಲಿ ನಿಜಾಂಶ ಏನು ಹೇಳಾಕ ಬಂದನಂದ್ರ, ಈ jarkiholi ಕುಟುಂಬ ಸುಮ್ಮ ಕೂತಿಲ್ರಿ. ಇಲ್ಲಿ ಪ್ರಮುಖ ಬೆಳಗಾವಿ ಜಿಲ್ಲಾದಾಗ ಪ್ರಮುಖ ಪಂಚಮಶಾಲಿ ಲಿಂಗಾಯತರ ಘಟಾನುಘಟಿಗಳು ಒಂದು ನಾಲ್ಕು ಲೀಡರ್ಗಳು ಅದಾರ, ಒರಿಜಿನಲ್ ಲೀಡರ್ಗಳು. ಯಾರು ಗೊತ್ತೈತೇನ್ರಿ? ಅವ್ರನ್ನ ಇನ್ನು ವೇದಿಕೆಗೆ ತೊಗೊಂಬರ್ತಾರ್ರಿ. ಇನ್ನು ಅವರು ವೇದಿಕೆದಾಗ ಬರಾಕ ತಯಾರಾಗ್ಯಾರ. ಅವ್ರ ಹೆಸರು ಹೇಳ್ಬೇಕ್ರಲ್ಲ ನಾ ಇನ್ನು. ಇನ್ನು ಅವರು ಬಂದ್ರಂದ್ರ ಇನ್ನು ಇಲ್ಲಿ ಎರಡು ಬಣದ ರಾಜಕೀಯದಾಗ ಇನ್ನು ತೂಕ ಹೆಚ್ಚಾಕೈತಿ ಜಾರಕಿಹೊಳಿದ. ಅವ್ರು ಯಾರು ಅನ್ನೋದು ಇನ್ನು ಹೇಳ್ಬೇಕ್ರಲ್ಲ ನಾ. ಈಚೆ ಕಡೆಯಿಂದ ಬರ್ತಾರೆ ನೋಡ್ರಿ, ಅತನಿದಿಂದ ದರ್ಯಪ್ಪ ಟಕ್ಕನ್ನವರ ಪ್ರಭಾವಶಾಲಿ ಕುಟುಂಬ, ಸ್ವಾಭಿಮಾನ ಕುಟುಂಬ, ಪಂಚಮಶಾಲಿಯ ಒಂದು ಶಕ್ತಿ. ಅಲ್ಲೇ ಮತ್ತು ಪಕ್ಕದಾಗ ಬರ್ರಿ, ಇಡೀ ಊರ ಅವ್ರನ್ನ ಹೊಗಳ್ತೈತಿ. ಇಡೀ ಊರಿಗೆ ಉಪಕಾರ ಮಾಡಿದಂಥ ರುದ್ರಗೌಡ ಪಾಟೀಲ್ರನ್ನ ಯಾವಾಗಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸ್ವಾಭಿಮಾನ ಕುಟುಂಬ ಅನಂತಪುರದಾಗ ಐತ್ರಿ, ಅಥಣಿ ತಾಲೂಕು. ಇನ್ನು ಅವ್ರ ಕಾಗವಾಡ ಮತಕ್ಷೇತ್ರದಿಂದ ಎಮ್ ಎಲ್ ಎ ಆಗೋ ತಯಾರಿ ಮಾಡಾಕತ್ತಾರ. ಅದಕ್ಕೆ ಅಭಯ ಹಸ್ತ ಯಾರು ಕೊಡ್ತಾರೆ ಇನ್ನು ನೋಡ್ಕೋತ ನಡೀರಿ, ಅವ್ರು ಹೆಂಗೆ ಆರಿಸಿ ಬರ್ತಾರ ಅನ್ನೋದು. ಇನ್ನು ಬರ್ರಿ ಹಂಗ ಸಮೀಪ ಬರ್ತಾ ಬರ್ತಾ ಬೆಳಗಾವ್ದಾಗ ಒಬ್ಬರು ನಗರದಾಗ ಅದಾರ, ಅವ್ರ ಹೆಸರು ಆಮೇಲೆ ಹೇಳ್ತಾನೆ. ಈ ಕಡೆ ಬರ್ರಿ ಮತ್ತೆ ಆರಾಧ ದೇವ ಎಲ್ಲಮ್ಮನ ಕ್ಷೇತ್ರದಾಗ ಅಲ್ಲಿ ಒಂದು ಪಂಚಮಶಾಲಿಯ ಪ್ರಮುಖ ದೂರಿನದಾರ, ಬೆಳಗಾವಿ ಜಿಲ್ಲಾ ಪಂಚಮಶಾಲಿಯ ಅಧ್ಯಕ್ಷರು ಅದಾರ. ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂಥ ಪಂಚಮಶಾಲಿಯ ನೇತೃತ್ವ ವಹಿಸುವಂಥ ಬೆಳಗಾವಿ ಜಿಲ್ಲಾ ಅಧ್ಯಕ್ಷನಾಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಸವದತ್ತಿ ಕ್ಷೇತ್ರದ ಮುಂದಿನ ಶಾಸಕ ಅನ್ನುವ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಂಥ ಆ ವ್ಯಕ್ತಿನೂ ಸಹಿತ jarkiholi ಅವರ ಕೈ ಬಲಪಡಿಸೋ ಸಲುವಾಗಿ ಆ ವೇದಿಕೆಗೆ ಬರಕ್ಕೆ ತಯಾರದಾರ್ರಿ. ಈಗಾಗಲೇ ಅದಾರ. ಆದ್ರೆ ಇನ್ನು ಓಪನ್ ಆಗಿನ ವೇದಿಕೆ ಮೇಲೆ ಬರೋರು ಯಾರ್ಯಾರು ಬರೋರು ಅಂದ್ರಿ? ಧರ್ಯಪ್ಪ ಟಕ್ಕನ್ನವರ್, ರುದ್ರಗೌಡ ಪಾಟೀಲ್, ಪಂಚನಗೌಡ ದ್ಯಾಮನಗೌಡರ. ಇವರು ಒರಿಜಿನಲ್ ತಾಕತ್ತಿನ ಬಿಗ್ ಟಾನಿಕ್ ಬದಾಮ ಕಾಜು ಇದ್ದಂಗೆ. ಯಾವುದೋ ಒಂದು ಪಾಯಸ ಮಾಡ್ಬೇಕಾದ್ರೆ ಅದಕ್ಕೆ ತಾಕತ್ತು ಬರ್ಬೇಕಾದ್ರೆ ಬದಾಮ ಕಾಜು ಪಿಸ್ತಾ ಬೇಕಿರಲ್ಲ, ಹಂಗೆ ಇದು ಬದಾಮ ಕಾಜು ಪಿಸ್ತಾ ಇದ್ದಂಗೆ ರೀ ಮೂರು ಜನ. ಈ ಮೂರು ಜನ ಜಾರಕಿಹೊಳಿಗಳ ಜೊತೆ ಎಡಕ ಬಲಕ ಕೂತಿಯನ್ನ ವೇದಿಕೆ ಹಂಚ್ಕೊಂಡ್ರಂದ್ರ ಬೆಳಗಾವಿ ಜಿಲ್ಲಾ ರಾಜಕಾರಣ ಬ್ಯಾರೆ ಆಕೈತಿ. ಯಾಕಂದ್ರೆ ಈಗಾಗಲೇ ಇಲ್ಲಿ ಎರಡು ಬಣ ಅನ್ನೋದು ಈಗಾಗಲೇ ಸಂದೇಶ ಸಾರ್ಯಾರ.
ರಣವೀಳೆಗಳನ್ನು ಹೇಳ್ಯಾರ. ಅದಕ್ಕೇನಂತಾರ ಗೊತ್ತೈತನ್ರಿ? ಇನ್ನು ಶಂಕ ಊದ್ಯಾರ, ಯುದ್ಧಕ್ಕೆ ರೆಡಿ ಆಗ್ರಂತ ಹೇಳಿ. ಆದ್ರೆ ಯುದ್ಧ ನಡೆಯೋಕ್ಕಿಂತ ಮೊದಲ ಶರಣಾಗತ ಆಗಿ ಕದನ ವಿರಾಮ ಮಾಡುವಂಥ ಗುಂಪು ಆಮೇಲೆ ತಯಾರಾಕೈತಿ. ಆದ್ರೆ ಈ ಭದ್ರಕೋಟೆ ಅಡಗಾಡ್ಸ್ಲಿಕ್ಕೆ ಸಾಧ್ಯವಿಲ್ಲ. ಈಗ ಬೆಳಗಾವಿ ಹದಿನೆಂಟು ಕ್ಷೇತ್ರದಾಗ ಹದಿನಾಲ್ಕು ಕ್ಷೇತ್ರದಾಗ ನಡಿತೈತಿ. ಯಾಕಂದ್ರೆ ಇಲ್ಲಿ ಮಂತ್ರಿ ಇದ್ದವರು ಮತ್ತು ಪ್ರಭಾವಶಾಲಿ ಬೆಳಗಾವಿ ಜಿಲ್ಲಾ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಾಗ ಆರಿಸಿ ಬರ್ಬೇಕಾದ್ರೆ ತಿನ್ಕ್ಯಾಡ್ತಾರ. ಆದ್ರೆ ಇನ್ನಿತರ ಕ್ಷೇತ್ರದಾಗ ಹೋಗಿ ಅವ್ರ ತಾಕತ್ತಿಲ್ಲ. ಆದ್ರೆ ಹದಿನೆಂಟು ಕ್ಷೇತ್ರದಾಗ jarkiholi ತಾಕತ್ ನಡಿತೈತಿ. ಹದಿನೆಂಟು ಕ್ಷೇತ್ರದಾಗ jarkiholiದ ಒಂದು ಬಿಗ್ ಟಾನಿಕ್ ಐತಿ, ಅಲ್ಲಿ ಅಭಿಮಾನಿ ಬಳಗ ಐತಿ, ಅಲ್ಲಿ ಅವ್ರದ್ದು ಶಕ್ತಿ ಪ್ರದರ್ಶನ ಮಾಡೋ ಟೈಮ್ದಾಗ ಒಂದು ಕೂಗು ಹೊಡೆದ್ರ ಲಕ್ಷ ಜನ ಕೂಡುವಂಥ ಪ್ರತಿ ಕ್ಷೇತ್ರದಾಗ ತಮ್ಮ ತಮ್ಮ ಬೇರುಗಳನ್ನು ಬಿಟ್ಟಾರ ಈ jarkiholi. ಹದಿನೆಂಟು ಕ್ಷೇತ್ರದಾಗ ಹದಿನಾಲ್ಕು ಅವ್ರು ಗೆಲ್ಲುವಂಥ ಶಕ್ತಿ ಇಟ್ಕೊಂಡಾರ. ಅಂದಮೇಲೆ ಇಪ್ಪತ್ತ್ ಮೂರರಾಗ ಇವ್ರ ವಿರುದ್ಧ ಏನೇನು ಯಾರ್ಯಾರು ಶಡ್ಡ ಹೊಡ್ಯಾಕತ್ತಾರ ಅವರು ಸರಳ ಇನ್ನು ತಲೆದು ಹೋಗ್ಬೇಕಾಕೈತಿ. ಇನ್ನು ಬಿಗ್ ವಿಟಾಮಿನ್ ಬಿಗ್ ಟಾನಿಕ್ ಮೂರು ಲಿಂಗಾಯತ ಸಮುದಾಯದ ಪಂಚಮಶಾಲಿ ದೂರಿಂಡ್ರ ಬರಾಕತ್ತಾರ ಅಂದ್ರ ಹಿಂದುಳಿದವರಂತೂ ನೈಂಟಿ ನೈನ್ ಇವರು ಬೆನ್ನ ಹತ್ಯಾರ ಅಂದ್ಮೇಲೆ ಈ ಮೂರು ಜನ ಒಂದು ವೇದಿಕೆ ಮೇಲೆ ಬಂದ್ರಂದ್ರೆ ಬೆಳಗಾವಿ ಚಿತ್ರ ಬದಲಾಕೈತಿ, ರಾಜ್ಯ ರಾಜಕಾರಣ ಬದಲಾಕೈತಿ. ಅದರ ಸಲುವಾಗಿ ಬೆಳಗಾವಿ ಜಿಲ್ಲಾ ರಾಜಕಾರಣ ಬಗ್ಗೆ ಯಾಕೆ ಹೆಚ್ಚು ಹೇಳ್ಬೇಕಂದ್ರ ಪ್ರತಿ ಸಾರಿ ನಮಗೆ ಹೇಳ್ತೀರಿ karnataka ರಾಜ್ಯದ ದಿಕ್ಕು ಬದಲಾಯಿಸೋದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲಾದ ಕಾಕ ಪದೇ ಪದೇ ಹೇಳುತ್ತ ಬಾ, ನಿನ್ನ ಹೇಳು ಶೈಲಿ, ನಿನ್ನ ಹೇಳು ಭಾಷೆ, ನೀ ಜೋಡಿಸು ಶಬ್ದ ನಮಗೆ ಭಾಳ ರುಚಿಕರ ಆಗ್ತಾವ, ನಿಂದ ವಿದ್ಯಾ ಮತ್ತು ನಿಂದ ಸುದ್ದಿ ನೋಡ್ಯ ನಾವು ಊಟ ಮಾಡ್ತೇವೆ ಅಂತ ಹೇಳಿ ಅನೇಕ ಅಭಿಮಾನಿಗಳು ಹೇಳ್ತಾರೆ. ಅಂದಮೇಲೆ ಬೆಳಗಾವಿ ಜಿಲ್ಲಾ ರಾಜಕಾರಣ, ಬೆಳಗಾವಿ ಜಿಲ್ಲಾ ಇದೊಂದು ರುಬ್ಬು ಕಲ್ಲ. ಇಲ್ಲಿ ಯಾವ್ಯಾವ ಏನೋ ಕಡಿ ಕಲ್ಲು ಮಣ್ಣು ಬಂದ್ರು, ಕೆಬ್ಬಿನ ತುಣುಕು ಬಂದ್ರು ಸಹಿತ ಇದು ಗಸಗಸ ರುಬ್ಬಿ ಹೋಗಿತೈತಿ. ಅದರ ಸಲುವಾಗಿ ಈ jarkiholi ಕುಟುಂಬ ಅಂದ್ರೆ ಒಂದು ರುಬ್ಬುವ ಯಂತ್ರ. ಇಲ್ಲಿ ಕೆಬ್ಬಣ ಬರಲಿ, ಕಾಳು ಬರಲಿ, ಕಡಿ ಬರಲಿ, ಕಲ್ಲು ಬರಲಿ, ರುಬ್ಬಿ ಬೀಸಿ ಹೋಗಿತೈತಿ. ಇವರು ಸಾಮಾಜಿಕ ಚಟುವಟಿಕೆ ಮುಖಾಂತರ karnataka ರಾಜ್ಯಕ್ಕೆ ತಮ್ಮ ಬೆಳಕು ತೋರ್ಸ್ಯಾರ. ಇಪ್ಪತ್ತ್ ಮೂರಾಗ ಮಕ್ಕಳು ಬರ್ತಾರೆ, ಇಪ್ಪತ್ತೆಂಟರಾಗ ಮೊಮ್ಮಕ್ಕಳು ಬರ್ತಾರೆ. ನೋಡ್ಕೋತ ನಡ್ರಿ ತಲೆ ತಲಾಂತರದಿಂದ. ಯಾಕೆ ಪದೇ ಪದೇ jarkiholi ಕುಟುಂಬದನ ಬ್ಯಾಟಿಂಗ್ ಮಾಡ್ತಾನ ಕಾಕ ಅಂತೇಳಿ ಹೇಳ್ತಿರ್ತಿರಲ್ಲ, ಆದ್ರೆ ನಿಜಾಂಶ ಹೇಳಾಕ ನಮಗೆ ಶಕ್ತಿ ಐತಿ, ನಿಜಾಂಶ ಹೇಳಾಕ ನಮಗೆ ಹೆಮ್ಮೆ ಐತಿ. ಅದರ ಸಲುವಾಗಿ ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ jarkiholi ಅವರನ್ನ ಸೈಡ್ ಲೈನ್ ಮಾಡೋ ಸಲುವಾಗಿ ಏನು ಕುತಂತ್ರ ನಡೆದೈತಿ ಅದು ನುಚ್ಚು ನೂರಾಕೈತಿ. ಆ ಕನಸುಗಳ ಭಗ್ನ ಆಗ್ತಾವ, ಅವು ಎಂದೂ ನನಸಾಗೋದಿಲ್ಲ. ಯಾಕಂದ್ರೆ ಈ ಮೂರು ವ್ಯಕ್ತಿಗಳು ಇನ್ನು ವೇದಿಕೆಗೆ ಬಂದ ಮೇಲೆ ಹದಿನೆಂಟು ಕ್ಷೇತ್ರದಾಗ ಹದಿನಾಲ್ಕರಿಂದ ಹದಿನೈದು ಕ್ಷೇತ್ರ ತಮ್ಮು ಮಾಡ್ಕೋತಾರ. ಅದರ ಸಲುವಾಗಿ ಕಾಣದ ಕೈವಾಡ ಜನರು ಹಣದ ಸಪ್ಲೈ ಮಾಡಾಕತ್ತಾರ.
ಜನರನ್ನ ಕೂಡಿಸಿ ಹೋಗುವಂತ ಅವ್ನು ಸಪ್ಲೈ ಮಾಡಾಕತ್ತಾರ. ಯಾರ್ಯಾರನ್ನ ಕೂಡಿಸಿದ್ರು ಏನಾಗೋದಿಲ್ಲ, ಅಲ್ಲಿ ಹಣನೂ ಕೆಲಸ ಮಾಡೋದಿಲ್ಲ, ಯಾವ ಬಾಡಿಗೆ ಜನನೂ ಕೆಲಸ ಮಾಡೋದಿಲ್ಲ. ಇಲ್ಲಿ ಗಟ್ಟಿ ಕಾಳು ಇದ್ದಾಗ ಜೊಟ್ಟ ಕಾಳದ ಏನ ಪರಿಸ್ಥಿತಿ ಆಕೈತಿ ಇಪ್ಪತ್ತ್ ಮೂರಾಗ ನಿಮಗೆ ತೋರಿಸಿ ಕೊಡ್ತಾರ. ಅದರ ಸಲುವಾಗಿ ಇದು ವಿಶೇಷ ಗ್ರೌಂಡ್ ಸ್ಟೋರಿ ತೊಗೊಂಬಂದನ್ರಿ. ಯಾವ ಫಂಕ್ಷನ್ ಮಾಡಿ ಯಾವ ನೀವು ಗುಂಪು ಮಾಡಿ ಒಂದು ವೇದಿಕೆ ಮೇಲೆ ತಿರ್ಗಾಡ್ರೆ ಏನಾಗೋದಿಲ್ಲ. ಆದ್ರೆ ಇದು ದೊಡ್ಡ ಆಲದ ಮರ ಅಳಿಗಾಡಿಸುವಂಥ ಶಕ್ತಿ ನಿಮ್ಮಲ್ಲಿಲ್ಲ. ನೀವು ಶರಣ ಆಗ್ರಿ, ಶರಣ ಆದ ಆ ಗಿಡದ ಆಲದ ಗಿಡದ ಕೆಳಗೆ ನೆರಳಿನ್ಯಾಗ ನೀವು ಬದುಕಬೇಕಾಕೈತಿ. ಇದೊಂದು ಮುನ್ಸೂಚನೆ ಕೊಡ್ತಾನ ಕಾಕ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಈ ವಿಡಿಯೋ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಆಗ್ರಿ ಯೂಟ್ಯೂಬ್ದಾಗ, ಮತ್ತು ಫಾಲೋ ಮಾಡಿರಿ. ಹಂಗಾದ್ರೆ ಮತ್ತೆ ಬೇರೆ ಸುದ್ದಿ ತೊಗೊಂಬರ್ತೇನೆ ರೀ. ನಮಸ್ಕಾರ.